ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಸೊಪ್ಪು ಸಾಂಬಾರ್ ಅಂದರೆ ಮಸೊಪ್ಪು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ನಾನು ಒಂದು ಎರಡು ಕಟ್ಟು ಸೊಪ್ಪು ತೊಗೊಂಡಿದ್ದೀನಿ, ಒಂದು ಕಿರ್ಕಿರೆ ಮತ್ತು ಒಂದು ದಂಡು ಸೊಪ್ಪು ತೊಗೊಂಡು ಕ್ಲೀನಾಗಿ ಬಿಡಿಸಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಒಂದು ಆನಿಯನ್ನು, ಟೊಮೊಟೊ ಮತ್ತು ತೊಗರಿಬೇಳೆ. ಸೊ ಇಲ್ಲಿ ನೀವು ಬೇಕಾದರೆ ಅವರೇ ಬೇಳೆನೂ ಯೂಸ್ ಮಾಡ್ಬೋದು, ನಾನು ತೊಗರಿಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ವಾಶ್ ಮಾಡಿ ಇಟ್ಕೊಂಡಂಥ ಸೊಪ್ಪನ್ನ ಈಗ ಕುಕ್ಕರ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಆಗಲೇ ಹೇಳ್ದಂಗೆ ತೊಗರಿಬೇಳೆನ ಅದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ನೀವು ಬೇಳೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ, ಇನ್ನು ಸ್ವಲ್ಪ ಜಾಸ್ತಿ ಬೇಕಾದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಒಂದು ದೊಡ್ಡ ಗಾತ್ರದ ಆನಿಯನ್ನ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೆ. ನೀವು ಬೇಕಾದರೆ ಹಾಗೆ ಹಾಕಿ, ಇಲ್ಲಾಂದರೆ ಎರಡು ಹೋಳು ಮಾಡಿ ಹಾಕಿ. ಖಾರಕ್ಕೆ ತಕ್ಕಷ್ಟು ಒಂದು ಐದಾರು ಮೆಣ್ಸು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕಿದ ಮೇಲೆ ಇದಕ್ಕೆ ನೀರು ಎಷ್ಟು ಬೇಕೋ ಒಂದು ಆ ಈ ಸೊಪ್ಪೆಲ್ಲ ಮುರುಗೋದು ಒಂದು ಅರ್ಧ ಭಾಗ ನೀರಾಗಿ, ಜಾಸ್ತಿ ಏನು ಹಾಕಬೇಡಿ, ಒಂದು ಅರ್ಧ ಅಂದರೆ ಮುಕ್ಕಾಲು ಭಾಗ ನೀರನ್ನು ಆ್ಯಡ್ ಮಾಡಿ. ನೋಡಿ, ಈ ರೀತಿ ಆ್ಯಡ್ ಮಾಡಿಬಿಟ್ಟು ಮುಚ್ಚಳನ ಮುಚ್ಚಿ ಒಂದು ವಿಸಿಲ್ ಸಾಕು. ಯಾಕಂದರೆ ಸೊಪ್ಪೆಲ್ಲ ಬೇಗ ಬೆಂದ್ಕೊಂಬಿಡುತ್ತೆ, ನಮ್ಗೆ ಬೇರೆ ತರಕಾರಿ ಏನಿಲ್ಲ, ಸೊಪ್ಪಾಗಿರೋದ್ರಿಂದ ಬೇಗ ಬೇಯುತ್ತೆ. ನೋಡಿ, ನಾನು ಒಂದು ವಿಸಿಲ್ ಆಡಿಸ್ಕೊಂಡಿದ್ದೀನಿ. ನೋಡಿ, ಆಲ್ರೆಡಿ ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ಮಿಕ್ಸಿ ಜಾರ್ ತೊಗೊಂಡು ಈ ಟೊಮೊಟೊ, ಆನಿಯನ್ನು, ಮೆಣಸಿನ್ಕಾಯಿನ ಸಪ್ರೇಟಾಗಿ ತೊಗೋಬೇಕಾಗುತ್ತೆ ಮಿಕ್ಸಿಗೆ. ಮಿಕ್ಸಿಗೆ ತೊಗೊಂಡು ಟೊಮೊಟೊ, ಆನಿಯನ್ನು ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಮಿಕ್ಸಿ ಚೆನ್ನಾಗಿ ಆಡಿಸ್ಕೊಂಬರ್ಬೇಕು ಅದನ್ನು. ನೆಕ್ಸ್ಟು ಬರೀ ಸೊಪ್ಪನ್ನ ಸಪ್ರೇಟಾಗಿ ತೊಗೊಂಡು ಅದನ್ನು ನುಣ್ಣಕ್ಕೆ ಆಡಿಸ್ಬಾರ್ದು, ಮೀಡಿಯಮ್ ತರಿ ತರಿಯಾಗಿರಬೇಕು ಸೊಪ್ಪು. ಫುಲ್ಲು ನುಣ್ಣಕ್ಕೆ ಮಾಡಿಬಿಟ್ರೆ ಸೊಪ್ಪನ್ನ ಚೆನ್ನಾಗಿ ಟೇಸ್ಟ್ ಸಿಗೋದಿಲ್ಲ, ಚೆನ್ನಾಗಿ ಕಾಣಿಸೋದು ಇಲ್ಲ. ಸೊ ಅದರಿಂದ ಮೀಡಿಯಮಾಗಿ ಮಾಡ್ಕೊಳ್ಳಿ ಲಾಸ್ಟಲ್ಲಿ ಸೊಪ್ಪನ್ನ. ಸೊ ಈಗ ನಾನು ಈ ಸೊಪ್ಪು ಬೇಳೆ ಕೂಗ್ಸಿರೋದನ್ನು ನೀರನ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳಿ, ಏಕೆಂದರೆ ನಾವು ಸೊಪ್ಪು ತೊಗೊಂಡು ಮಿಕ್ಸಿಗೆ ಆಡಿಸ್ಬೇಕಾಗಿರೋದ್ರಿಂದ ನೀರೆಲ್ಲ ತೆಗಿಬೇಕಾಗುತ್ತೆ. ನೋಡಿ, ನಾನು ಆಗಲೇ ಹೇಳ್ದಂಗೆ ಮಿಕ್ಸಿ ಜಾರ್ಗೆಲ್ಲ ಅದನ್ನು ತೊಗೊಂಡು ಕಾಯಿ ತುರಿ ಒಂದಿಡಿ ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಪ್ಲಸ್ ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸೊ ಸೊಪ್ಪು ಸಾಂಬಾರಿಗೆ ಧನಿಯಾ ಪೌಡ್ರು ಹಾಕಲೇಬೇಕು. ಧನಿಯಾ ಪೌಡ್ರ್ ಹಾಕಿ ಇದನ್ನು ನುಣ್ಣಗೆ ಮಾಡಿ, ಆಮೇಲೆ ಸೊಪ್ಪನ್ನ ಸಪ್ರೇಟಾಗಿ ತೊಗೊಂಡು ಸ್ವಲ್ಪ ತರಿ ತರಿಯಾಗಿ ಮಾಡಿ, ಸ್ವಲ್ಪ ನೀವು ಬೇಕಾದರೆ ಬೇಳೆನೂ ಸ್ವಲ್ಪ ಮಿಕ್ಸಿಯಲ್ಲಿ ಆಡಿಸ್ಕೊಳ್ಳಿ, ಏನೋ ಚೆನ್ನಾಗಿರುತ್ತೆ. ನೋಡಿ, ಈಗ ಸೊಪ್ಪು ಸಾಂಬಾರೆಲ್ಲ ಮಿಕ್ಸಿಗೆ ಮತ್ತು ಜಡ್ ಆಡಿಸ್ಕೊಬಂದಮೇಲೆ ಕುಕ್ಕರ್ಗೆ ಹಾಕಿದ್ದೆ. ಬೊಗ್ಸಿಟ್ಕೊಂಡಂಥ ಬೇಳೆನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಳೆನೂ ಕೂಡ ನೋಡಿ ಚೆನ್ನಾಗಿ ಬೆಂದೋಗಿದೆ. ಸೊ ಈಗ ಬೇರೆ ಮಾಡಿದ್ದ ನೀರಿತ್ತಲ್ಲ, ಅದೇ ನೀರನ್ನ ಮತ್ತು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಹಾಕಿ ಈ ರೀತಿ ತಿರುಗಿಸಿ. ಸೊ ಸೊಪ್ಪು ಸಾಂಬಾರು ರೆಡಿ ಆಯಿತು. ನೀವು ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳಿ. ನಾನಿಲ್ಲಿ ಒಗ್ಗರಣೆ ಕೊಟ್ಟಿದ್ದು ತೋರಿಸ್ತಾ ಇಲ್ಲ. ಸೊ ನೀವು ಒಗ್ಗರಣೆ ಕೊಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಬೇಯುವಾಗ ಬೇಯಿಸೋವಾಗ ಹಾಕಿದ್ನಲ್ಲ, ಸೊ ಈಗ ನೋಡ್ಕೊಂಡು ಹಾಕಿ. ನೋಡಿ ಫ್ರೆಂಡ್ಸು, ಸೊಪ್ಪು ಸಾಂಬಾರು ರೆಡಿ. ಸಾಂಬಾರ್ಗಂತೂ ಏಳು ಮಾಡಿಸಿದ ಸಾಂಬಾರು. ಟ್ರೈ ಮಾಡಿ ಫ್ರೆಂಡ್ಸ್. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.